ಕಾಂಗ್ರೆಸ್ನಲ್ಲಿ ಸದ್ದಿಲ್ಲದೆ ನಡೀತಾ ಇದೆಯಾ ಕುರ್ಚಿ ಕದನ? ಮುಖ್ಯಮಂತ್ರಿ ಕುರ್ಚಿ ಮೇಲೆ ಆಕಾಂಕ್ಷಿಗಳ ಕಣ್ಣು. satish jarkiholi ದೆಹಲಿ ಭೇಟಿ ನಂತರ ಸಂಚಲನವೇ ಸೃಷ್ಟಿಯಾಗಿದೆ. ಕಾಂಗ್ರೆಸ್ನಲ್ಲಿ ಸದ್ದಿಲ್ಲದೆ ಕುರ್ಚಿಗೋಸ್ಕರ ಕದನ ನಡೀತಾ ಇದೆಯಾ? ಮುಖ್ಯಮಂತ್ರಿ ಕುರ್ಚಿ ಮೇಲೆ ಆಕಾಂಕ್ಷಿಗಳು ಕಣ್ಣಿಟ್ಟಿದ್ದು satish jarkiholi ದೆಹಲಿ ಭೇಟಿ ನಂತರ ಸಂಚಲನಕ್ಕೆ ಕಾರಣ ಆಗಿದೆ. ಸಿಎಂ ಹುದ್ದೆ ಖಾಲಿ ಆದ್ರೆ satish jarkiholi ಸಿಎಂ ಆಗ್ಲಿ. ಬೆಳಗಾವಿಯಲ್ಲಿ satish jarkiholi ಬೆಂಬಲಿಗರು ಅಭಿಯಾನ ನಡೆಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಕ್ಯಾಂಪೇನ್ ಶುರು ಮಾಡಿದ್ದಾರೆ. satish jarkiholi ಸಿಎಂ ಆಗ್ಲಿ ಅನ್ನೋ ಜಾಹೀರಾತು ರಾರಾಜಿಸ್ತಾ ಇದೆ. ಬೆಳಗಾವಿ ಜಿಲ್ಲೆಗೆ ಸಿಎಂ ಸ್ಥಾನ ಸಿಗಲಿ ಅನ್ನೋ ಜಾಹೀರಾತು ಪ್ರಕಟ ಆಗಿದೆ. ಮೊದಲ ಬಾರಿಗೆ ಬೆಳಗಾವಿ ಜಿಲ್ಲೆಗೆ ಸಿಎಂ ಸ್ಥಾನ ಅನ್ನೋ ಜಾಹೀರಾತು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಪತ್ರಿಕೆಗೆ ನೀಡಿದಂತಹ ಜಾಹೀರಾತು, ಅದರಲ್ಲಿರುವಂತಹ ಬಿಜೆಪಿ ನಾಯಕರ ಫೋಟೋ, ಮೋದಿ, ರಮೇಶ್ ಜಾರಕಿಹೊಳಿ ಜೊತೆಗೆ satish jarkiholi ಅವರ ಫೋಟೋ ಇದೆ. ಚರ್ಚೆಗೆ ಗ್ರಾಸವಾಗಿದೆ ದಿನಪತ್ರಿಕೆಯ ಈ ಜಾಹೀರಾತು. ಸಿಎಂ ತನಿಖೆ ತೂಗುಗತ್ತಿ ಮಧ್ಯೆ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿಚ್ಚು ಹೊತ್ತಿ ಉರಿತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.